ಮೈಸೂರಿನಲ್ಲೀಗ ಮತ್ತೊಮ್ಮೆ ವರ್ಸಸ್ ಮುಂದಿಲ್ಲ ಪಾಲಿಟಿಕ್ಸ್ ಶುರುವಾಗಿದೆ. ನಿನ್ನೆ ಎರಡ್ ಸಾವಿರದ ಇಪ್ಪತ್ನಾಲ್ಕಕ್ಕೆ ಮೋದಿ ಮತ್ತೊಮ್ಮೆ ಅಭಿಯಾನಕ್ಕೆ ಬಿಜೆಪಿ ಚಾಲನೆಯನ್ನು ಕೊಟ್ಟಿತ್ತು. ಮೈಸೂರಿನಲ್ಲಿ ಈ ರಾಜಕೀಯ ಜಟಾಪಟಿ ಇದು ಮತ್ತೊಮ್ಮೆ ವರ್ಸಸ್ ಮುಂದಿಲ್ಲ. ಎರಡ್ ಸಾವಿರದ ಇಪ್ಪತ್ನಾಲ್ಕಕ್ಕೆ ಮೋದಿ ಮತ್ತೊಮ್ಮೆ ಅಭಿಯಾನಕ್ಕೆ ಚಾಲನೆ ಕೊಡಲಾಗಿತ್ತು ಮೈಸೂರಿನಲ್ಲಿ. ಯಡಿಯೂರಪ್ಪನವರೇ ಈ ಕ್ಯಾಂಪೇನ್ಗೆ ಗ್ರೀನ್ ಸಿಗ್ನಲ್ ಕೊಟ್ಟಿದ್ರು. ಇದೇ ಮೈಸೂರಿನಲ್ಲಿ ಈಗ ಕಾಂಗ್ರೆಸ್ನವರು ಕೌಂಟರ್ ಅಭಿಯಾನ ಶುರು ಮಾಡಿದ್ದಾರೆ, ಮುಂದಿಲ್ಲ ಮೋದಿ ಅಂತ. ಅವರು ಮತ್ತೊಮ್ಮೆ ಮೋದಿ, ಇವರು ಮುಂದಿಲ್ಲ ಮೋದಿ ಅಂತ ಅಭಿಯಾನ ಶುರು ಮಾಡಿದ್ದಾರೆ. ಇದು ರಾಜಕೀಯ ಜಟಾಪಟಿಗೆ ಕಾರಣ ಆಗಿದೆ. ಮತ್ತೊಮ್ಮೆ ಮೋದಿ ಅನ್ನುವಂಥ ಒಂದು ಬರಹ, ಗೋಡೆಗಳ ಬರಹ ಗೋಡೆ ಮೇಲೆ ಬರೆಯೋದು, ಅದರ ಅಭಿಯಾನ ಒಂಥರ ಎಲ್ಲ ಕಡೆ ಬರೆದು ತೋರಿಸೋದು, ಬಿ ಜೆ ಪಿ ಪರವಾಗಿ ಪ್ರಚಾರ ಮಾಡೋದು. ಈ ಕಾಂಗ್ರೆಸ್ ನೋಡಿ ಇದು ಇದು ಮುಂದಿಲ್ಲ ಮೋದಿ ಅಂತೇಳಿ ಇವರು ಈಗ ಅಭಿಯಾನವನ್ನು ಶುರು ಮಾಡಿದರೆ ಕೌಂಟರ್ ಅಟ್ಯಾಕ್ ಆಗಿದೆ.
ಎರಡ್ ಸಾವಿರದ ಇಪ್ಪತ್ನಾಲ್ಕು ಎರಡ್ ಸಾವಿರದ ಇಪ್ಪತ್ನಾಲ್ಕು ಎರಡ್ ಸಾವಿರದ ಇಪ್ಪತ್ನಾಲ್ಕು ಮಾಡಿ ಜನಗಳನ್ನ ಮರಳು ಮಾಡ್ದು ಅಂತೇಳಿ ಮತ್ತೆ ಅದೇ ಥರ ಸೋಷಿಯಲ್ ಮೀಡಿಯಾದಲ್ಲಿ ಬೇರೆ ಬೇರೆ ಕಡೆ ಭ್ರಮೆ ಜನಗಳಲ್ಲಿ ಹುಟ್ಸೋಣ, ಮತ್ತೆ ನಾವು ಮೋದಿ ಬರ್ತಾರೆ ಅನ್ನೋ ಒಂದು ಟ್ರೆಂಡ್ನ ಕ್ರಿಯೇಟ್ ಮಾಡೋಣ ಅಂತ ಹೊರಟಿದ್ದಾರೆ. ನಾವು ಸತ್ಯ ಏನಿದೆ ಅದನ್ನು ಹೇಳಲಿಕ್ಕೆ ಬಂದಿದ್ದೀವಿ. ಎರಡು ಸಾವಿರದ ಇಪ್ಪತ್ನಾಲ್ಕಕ್ಕೆ ಖಂಡಿತ ಮೋದಿ ಬರಲ್ಲ, ಅವ್ರ ವಿರುದ್ಧ ಅಲೆ ಇದ್ದಾವೆ, ಅವ್ರ ವಿರುದ್ಧನೇ ಇವತ್ತೆಲ್ಲ ಕಡೆನೂ ಇದೆ. ಯಾಕೆಂದರೆ ಉದಾಹರಣೆಗೆ ನಮ್ಮ ಕರ್ನಾಟಕದಲ್ಲಿ ಸಿದ್ದರಾಮಯ್ಯ ಕೊಟ್ಟಿರೋ ಗ್ಯಾರಂಟಿಗಳು ಒಂದೊಂದು ಕುಟುಂಬಕ್ಕೆ ಐದು ಸಾವಿರ ಆರು ಸಾವಿರ ಕೊಟ್ಟು ಶಕ್ತಿ ತುಂಬತಕ್ಕಂಥ ಕೆಲಸ. ಅವರಿದ್ದಾಗ ಪೆಟ್ರೋಲ್ ಡೀಸೆಲ್ ಬೆಲೆ ಎಲ್ಲ ಭಾಳ ಬೇಸತಿ ಎಷ್ಟೊತ್ತು ಕೊನೆಗಾಣಿಸ್ತೀವಿ ಅಂತ ಇದ್ದಾರೆ. ಇವರು ಸರ್ವಾಧಿಕಾರಿ, ಇವರು ಯಾರಿಗೆ ಒಂದು ಪ್ರಶ್ನೆ ಇವತ್ತಿನವರೆಗೂ ಮಾತನಾಡಿದವರಲ್ಲ. ಇವರ ಏಕಚಕ್ರಾಧಿಪತ್ಯ ಆಡಳಿತ ಮಾಡ್ತಕ್ಕಂಥ ಕೆಲಸಗಳನ್ನ ಮಾಡ್ತಾ ಇದ್ದಾರೆ. ಉದಾಹರಣೆಗೆ ಇಸ್ರೇಲ್ಗೆ ಅಲ್ಲಿ ಯುದ್ಧ ಭೂಮಿ ಆದರೂ ಪರವಾಗಿಲ್ಲ, ಅಲ್ಲಿ ನಾವು ಸತ್ರು ಪರವಾಗಿಲ್ಲ, ಇಲ್ಲಿ ಹಸು ಹಸುವಿನಿಂದ ಸಾಯೋದಕ್ಕಿಂತ ಇಸ್ರೇಲ್ಗೆ ಹೋಗಿ ನಾವು ಸಾಯ್ತೀವಿ ಅಂತೇಳಿ ಇಪ್ಪತ್ತು ಸಾವಿರ ಜನ ಈ ದೇಶ ಬಿಟ್ಟು ಕಾರ್ಮಿಕರಾಗಿ ಇಸ್ರೇಲ್ ಯುದ್ಧ ಭೂಮಿಗೆ ಹೋಗ್ತಾ ಇದ್ದಾರೆ ಅಂತ ಹೇಳಿದ್ರೆ ಈ ದೇಶದ ಪರಿಸ್ಥಿತಿ ಏನು ಅಂತ ನಾವು ಯೋಚನೆ ಮಾಡಬೇಕಾಗಿದೆ. ಮಾಡಿ ಜನಗಳನ್ನ.